ಟಿವಿ ಫುಟೇಜ್ ಗಮನಿಸಿದರೆ ಅರ್ಥವಾಗಬಹುದು, ಆ ಕ್ರೂರ ಕೃತ್ಯವನ್ನು ಒಂದು ಆಕಸ್ಮಿಕ ಘಟನೆ ಅನ್ನುವ ರೀತಿಯಲ್ಲಿ ನಂಬಿಸಲು ಆ ಕ್ರೂರಿ ಆಯ್ಕೆ ಮಾಡಿಕೊಂಡಿರುವುದು ಮಳೆ ಬರುವ ಸಂದರ್ಭದಲ್ಲಿ ಆಗಿದೆ. ಯಾಕೆಂದರೆ ಸಾಮಾನ್ಯವಾಗಿ ಮಳೆ ಬಂದು ಟೆರೆಸ್ ಮೇಲೆ ಜಾರಿ ಬೀಳುವುದು ಸಹಜ ಅಲ್ವಾ? ಅದರಿಂದ ಅದೇ ಸಂದರ್ಭ ನೋಡಿ ಸಾನ್ವಿಯನ್ನು ಮುಗಿಸಿ ಬಿಡಲು ರಾಧಾ ಸ್ಕೆಚ್ ಹಾಕುತ್ತಾಳೆ. ಇದು ಹೇಗೆ ಬೆಳಕಿಗೆ ಬಂತು ಅಂತ ನೋಡುವ ಬನ್ನಿ. ವೀಕ್ಷಕರೇ, Asapa Times ಗೆ ಸ್ವಾಗತ. ಸಮಾಜದಲ್ಲಿ ಎಂತೆಂತಹ ಕಲ್ಲು ಹೃದಯಗಳು ಇರ್ತವೆ ಅನ್ನೋದು ಈ ವಿಡಿಯೋದ ಮೂಲಕ ನಿಮಗೆ ತೋರಿಸಿಕೊಡುತ್ತೇನೆ. ವೀಕ್ಷಕರೇ, ಹೆಣ್ಣು ಯಾವತ್ತಿಗೂ ಕರುಣಾಮಯಿ, ಅದರಲ್ಲಿಯೂ ತಾಯಿಯ ಬಗ್ಗೆ ಹೇಳುವುದೇ ಬೇಡ ಅಲ್ವಾ? ಆದರೆ ಇಲ್ಲಿ ಅದೇ ತಾಯಿ ಸ್ಥಾನ ತುಂಬಲು ಬಂದವಳು ಯಮರೂಪಿಯಾಗಿದ್ದಾಳೆ. ಅದಕ್ಕೆ ಸಂಬಂಧಿಸಿದ ಸಿಸಿಟಿವಿ ಫುಟೇಜ್ ಲಭ್ಯವಾಗಿದ್ದು, ಆ ಹೆಣ್ಣು ಮಗು ನರಳಿ ಪ್ರಾಣ ಬಿಡುವುದು ನೋಡಿದರೆ ಎಂತವರ ರಕ್ತ ಕೂಡ ಕುದಿಯುತ್ತದೆ. ಈ ಬಗ್ಗೆ ಸಂಕ್ಷಿಪ್ತ ವರದಿ ನಿಮ್ಮ ಮುಂದಿರುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವುದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಆಗ್ತದೆ. ವೀಕ್ಷಕರೇ, ಆಕೆಯ ಹೆಸರು ಸಾನ್ವಿ. ಏಳು ವರ್ಷದ ಅಮಾಯಕಿ ಹುಡುಗಿ. ಆರು ವರ್ಷಗಳ ಹಿಂದೆ ಯಾವುದೋ ಮಾರಕ ಕಾಯಿಲೆ ಬಂದು ಆಕೆಯ ತಾಯಿಯನ್ನು ಕಸಿದುಕೊಂಡಿತ್ತು. ಅಂದರೆ ಹುಟ್ಟಿದ ಒಂದೇ ವರ್ಷಕ್ಕೆ ಆಕೆ ತಾಯಿ ಇಲ್ಲದ ತಬ್ಬಲಿಯಾಗಿದ್ದರು. ಇತ್ತ ಹೆಂಡತಿಯನ್ನು ಕಳೆದುಕೊಂಡು ಒಂದು ವರ್ಷದ ಮಗುವನ್ನು ತನ್ನ ಮಡಿಲಲ್ಲಿ ಮಲಗಿಸುವ ಹೃದಯ ಹಿಂಡುವ ದೃಶ್ಯವನ್ನು ನೋಡುತ್ತಿದ್ದ ಕುಟುಂಬಿಕರು ಸಾನ್ವಿ ತಂದೆ ಸಿದ್ಧಾಂತನಿಗೆ ಇನ್ನೊಂದು ಮದುವೆ ಆಗುವಂತೆ ಒತ್ತಾಯ ಮಾಡಿದರು. ಆತ ಒಪ್ಪಿಕೊಂಡು ರಾಧಾ ಎಂಬಾಕೆಯ ಜೊತೆ ಎರಡನೇ ಮದುವೆಯನ್ನು ಆಗಿದ್ದಾನೆ. ಕೆಲವರಿಗೆ ಅನಿಸಬಹುದು, ಆತನಿಗೆ ಮಗುವನ್ನು ನೋಡಿಕೊಂಡು ಇರಲು ಆಗಿಲ್ಲವೇ, ಯಾಕೆ ಬೇಕಿತ್ತು ಈ ಮರು ಈ ಮರು ಮದುವೆ ಅಂತ. ಆದರೆ ಒಂದು ವರ್ಷದ ಮೊಳೆ ಹಾಲುಣ್ಣುವ ಮಗುವನ್ನು ಆತ ಹೇಗೆ ಸಾಕುತ್ತಾನೆ? ಹೇಳಲು ಸುಲಭ ಇದೆ, ಆದರೆ ಪ್ರಾಕ್ಟಿಕಲಿ ಕಷ್ಟದ ಕೆಲಸವಾಗಿದೆ. ಇದೆಲ್ಲವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆತ ರಾಧಾಳನ್ನು ಮದುವೆಯಾಗಿ ಸಾನ್ವಿಗೆ ತಾಯಿಯಾಗಿ ಮನೆಗೆ ಕರೆದುಕೊಂಡು ಬಂದಿದ್ದ. ಆರಂಭದಲ್ಲಿ ಆಕೆಯು ಸಾನ್ವಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆದರೆ ಯಾವಾಗ ಸಿದ್ಧಾಂತ ಮತ್ತು ರಾಧಾಳಿಗೆ ಅವಳಿ ಜವಳಿ ಮಕ್ಕಳಾದವು ನೋಡಿ, ಆಗ ಸಮಸ್ಯೆ ಹುಟ್ಟಿಕೊಂಡಿತ್ತು. ಇದು ಮಕ್ಕಳಿಗಾಗಿ ಮರುಮದುವೆ ಆಗುವ ಎಲ್ಲ ಅಪ್ಪಂದಿರಿಗೂ ಒಂದು ಪಾಠವಾಗಿದೆ. ಇಂತಹ ಹಲವಾರು ಪಾಠಗಳು ಸಮಾಜದಲ್ಲಿ ದಿನನಿತ್ಯ ಕಾಣುತ್ತಿದ್ದರೂ ಕೂಡ ಬುದ್ಧಿ ಕಲಿಯುವುದಿಲ್ಲ ನೋಡಿ. ಮೊದಲೆಲ್ಲ ಈ ರೀತಿಯ ದೃಶ್ಯಗಳು ಧಾರಾವಾಹಿ, ಮೂವಿಗಳಲ್ಲಿ ಬರುವುದು, ಅದನ್ನು ನೋಡಿ ಸಹಿಸಲು ಆಗುತ್ತಿರಲಿಲ್ಲ. ಆದರೆ ಅದು ನಿಜ ಜೀವನದಲ್ಲಿ ನಡೆಯುತ್ತಿದೆ ಅನ್ನುವಾಗ ಎಂತಹ ಸಮಾಜದಲ್ಲಿ ಬದುಕುತ್ತಿದ್ದೇವೆ ಅನ್ನುವ ಪ್ರಶ್ನೆ ಮೂಡುತ್ತಿರಲ್ಲ. ವೀಕ್ಷಕರೇ, ಈ ಘಟನೆ ನಡೆಯುವುದು ಬೀದರ್ ಜಿಲ್ಲೆಯ ಆದರ್ಶ್ ಕಾಲೋನಿಯಲ್ಲಿ. ಆಗಸ್ಟ್ ಇಪ್ಪತ್ತೇಳರಂದು ಈ ದುರ್ಘಟನೆ ನಡೆದಿದ್ದರೂ ಕೂಡ ಪಕ್ಕದ ಮನೆಯವರ ಸಿಸಿಟಿವಿ ಪರೀಕ್ಷೆ ನಡೆಸಿದರಿಂದ ಸ್ವಲ್ಪ ತಡವಾಗಿ ಬೆಳಕಿಗೆ ಬಂದಿದೆ. ಆ ಸಿಸಿಟಿವಿ ಫುಟೇಜ್ ಗಮನಿಸಿದರೆ ಅರ್ಥವಾಗಬಹುದು, ಆ ಕ್ರೂರ ಕೃತ್ಯವನ್ನು ಒಂದು ಆಕಸ್ಮಿಕ ಘಟನೆ ಅನ್ನುವ ರೀತಿಯಲ್ಲಿ ನಂಬಿಸಲು ಆ ಕ್ರೂರಿ ಆಯ್ಕೆ ಮಾಡಿಕೊಂಡಿರುವುದು ಮಳೆ ಬರುವ ಸಂದರ್ಭದಲ್ಲಿ ಆಗಿದೆ. ಯಾಕೆಂದರೆ ಸಾಮಾನ್ಯವಾಗಿ ಮಳೆ ಬಂದು ಟೆರೆಸ್ ಮೇಲೆ ಜಾರಿ ಬೀಳುವುದು ಸಹಜ ಅಲ್ವಾ? ಅದರಿಂದ ಅದೇ ಸಂದರ್ಭ ನೋಡಿ ಸಾನ್ವಿಯನ್ನು ಮುಗಿಸಿ ಬಿಡಲು ರಾಧಾ ಸ್ಕೆಚ್ ಹಾಕುತ್ತಾಳೆ. ಇದು ಹೇಗೆ ಬೆಳಕಿಗೆ ಬಂತು ಅಂತ ನೋಡುವ ಬನ್ನಿ. ವೀಕ್ಷಕರೇ, ಆಗಸ್ಟ್ ಇಪ್ಪತ್ತೇಳರಂದು ಟೆರೆಸಿನಿಂದ ಅಯತಪ್ಪಿ ಕೆಳಗೆ ಬಿದ್ದು ಸಾನ್ವಿ ಸಾವನ್ನಪ್ಪಿರುತ್ತಾಳೆ. ಅಂದರೆ ಅಕ್ಕಪಕ್ಕದ ಮನೆಯವರಿಗೆ ಏನೋ ಸಂಶಯ ಬಂದಿದೆ. ಬಹುಶಃ ರಾಧಾ ಸಾನ್ವಿಗೆ ನೀಡುತ್ತಿದ್ದ ಕಿರುಕುಳದ ಬಗ್ಗೆ ಗೊತ್ತಿತ್ತು ಅನಿಸುತ್ತದೆ. ಹೀಗೆ ಸಂಶಯ ಬಂದು ಸಿಸಿಟಿವಿ ಚೆಕ್ ಮಾಡಿದಾಗ ಈ ರಾಕ್ಷಸ ಕೃತ್ಯ ಹೊರಬಂದಿದೆ. ಸಾನ್ವಿ ಕೆಳಗೆ ಬಿದ್ದ ಅದೇ ಹೊತ್ತಿನಲ್ಲಿ ರಾಧಾ ಟೆರೆಸ್ ಮೇಲೆ ಅತ್ತಿತ್ತ ಓಡಾಡುವ ಫುಟೇಜ್ ಸಿಕ್ಕಿತ್ತು. ಅದರಿಂದ ಡೌಟ್ ಬಂದು ಮತ್ತಷ್ಟು ವಿಡಿಯೋ ನೋಡಿದಾಗ ತಿಳಿಯಿತು, ಅಮಾಯಕಿ ಸಾನ್ವಿಯನ್ನು ಕೊಂದು ಮುಗಿಸಿತು ಮಲತಾಯಿ ರಾಧಾ ಎಂದು. ಆ ವಿಡಿಯೋವನ್ನು ಪಕ್ಕದ ಮನೆಯ ಮಾಲೀಕ ಸಾನ್ವಿ ತಂದೆಯ ವಾಟ್ಸಪ್ಗೆ ಕಳುಹಿಸಿಕೊಟ್ಟಿದ್ದರು. ಸಾನ್ವಿಯನ್ನು ಕರೆದುಕೊಂಡು ಮಹಡಿಯ ಮೇಲೆ ಹೋಗಿದ್ದ ರಾಧಾ ಒಂದು ಕುರ್ಚಿಯ ಮೇಲೆ ಬಕೆಟ್ ಒಂದನ್ನು ಉಲ್ಟಾ ಇಟ್ಟು ಕೆಳಗೆ ಏನೋ ಕಾಣಿಸುತ್ತಿದೆ ನೋಡು ಎನ್ನುತ್ತಾಳೆ. ಪಾಪ ಮುಗ್ಧ ಹುಡುಗಿ, ಆಕೆಯ ಮಾತು ನಂಬಿ ಬಕೆಟ್ ಮೇಲೆ ಹತ್ತಿ ಕೆಳಗೆ ಇಣುಕಿದಾಗ ರಾಕ್ಷಸಿ ರಾಧಾ ಬಕೆಟ್ ಎಳೆದು ಸಾನ್ವಿ ಕಾಲನ್ನು ಎತ್ತಿ ಕೆಳಗೆ ತಳ್ಳಿದ್ದಾಳೆ. ಕೆಳಗೆ ಬಿದ್ದ ಸಾನ್ವಿ ತನ್ನೆಲ್ಲಾ ಶಕ್ತಿಯನ್ನು ಒಟ್ಟುಗೂಡಿಸಿ ದಾರಿ ಹತ್ತಿರ ಬಂದು ಅಲ್ಲೇ ಹೋಗುತ್ತಿದ್ದ ಅಂಕಲ್ ಒಬ್ಬರ ಸಹಾಯವನ್ನು ಕೇಳುತ್ತಾಳೆ. ಆದರೆ ಏಳನೇ ಮಹಡಿಯಿಂದ ಕೆಳಗೆ ಬಿದ್ದ ಪುಟ್ಟ ಜೀವ ಒಂದೆರಡು ನಿಮಿಷಗಳ ಒಳಗೆ ಕುಸಿದು ಬಿದ್ದು ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ಕಾಲು ಜಾರಿ ಸಾವನ್ನಪ್ಪಿದ್ದಾಳೆ ಎಂದು ನಾಟಕ ಮಾಡಿ ಕುಟುಂಬದವರನ್ನು ಪೊಲೀಸರನ್ನು ನಂಬಿಸಿದಳು ರಾಕ್ಷಸಿ ರಾಧಾ. ಆದರೆ ಮಾಡಿದ ಕರ್ಮ ಯಾವತ್ತಿಗೂ ಬಿಡಲ್ಲ ನೋಡಿ. ಅದರಲ್ಲಿಯೂ ತಾಯಿ ಇಲ್ಲದ ತಬ್ಬಲಿ ಎಷ್ಟೇ ಕಿರುಕುಳ ಕೊಟ್ಟರೂ ಬೇರೆ ವಿಧಿ ಇಲ್ಲದೆ ಅಮ್ಮ ಎಂದು ಕರೆಯುತ್ತಿದ್ದ ಮಗುವನ್ನು ಕ್ರೂರವಾಗಿ ಮುಗಿಸಿದ್ದಾಳೆ. ಕೊನೆಗೂ ಸಿಸಿಟಿವಿಯಿಂದಾಗಿ ರಾಕ್ಷಸ ಕೃತ್ಯ ಬೆಳಕಿಗೆ ಬಂದಿದೆ. ಸಾನ್ವಿ ಅಜ್ಜಿ ರಾಧಾ ವಿರುದ್ಧ ಕೊಲೆ ಕೇಸ್ ದಾಖಲಿಸಿದ್ದಾರೆ. ಪೊಲೀಸರು ರಾಧಾಳನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಇತ್ತ ತನ್ನ ಮಗುವನ್ನು ತನ್ನ ಹೆಂಡತಿಯೇ ಕೊಲೆ ಮಾಡಿದ್ದು ಎಂದು ತಿಳಿದು ಸಿದ್ಧಾಂತ ಇನ್ನೆರಡು ಅವಳಿ ಜವಳಿ ಮಕ್ಕಳನ್ನು ಮಡಿಲಲ್ಲಿಟ್ಟುಕೊಂಡು ಒದ್ದಾಡುತ್ತಿದ್ದಾನೆ. ಬಹುಶಃ ಇದೆಲ್ಲವನ್ನು ನೋಡಿದ ಮೇಲೆ ಆತನಿಗೆ ಎರಡನೆಯ ಮದುವೆ ಆಗಿದ್ದೇ ತಪ್ಪಾಯಿತು ಎಂದು ಅನ್ನಿಸಬಹುದು. ಆದರೆ ಸಾನ್ವಿಯ ಭವಿಷ್ಯದ ಕನಸು ಹೊತ್ತಿದ್ದ ಸಿದ್ಧಾಂತನಿಗೆ ಏನು ಗೊತ್ತಿತ್ತು ಅಲ್ವಾ, ಮನ ಬೆಳಗುತ್ತೇನೆ ಎಂದು ಬಂದವಳು ಜೀವನವನ್ನೇ ಕತ್ತಲಾಗಿಸ್ತಾಳೆ ಎಂದು. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ನಿಮ್ಮವರಿಗೆ ತಲುಪಿಸಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.